ಹಾಯ್, ಹಲೋ, ನಮಸ್ಕಾರ, welcome to my channel. ನಾನು ನಿಮ್ಮ ರಮ್ಯಾ. ನಾನಿವತ್ತು ನಿಮಗೆ ಮುಖವಾಡಕ್ಕೆ ಹೇಗೆ ಅಲಂಕಾರ ಮಾಡೋದನ್ನು ತೋರಿಸ್ಕೊಡ್ತೀನಿ, ಬನ್ನಿ ನೋಡ್ಕೊಂಬರೋಣ. ಅಮ್ಮನವ್ರ ಮುಖವಾಡನ ಅಲಂಕಾರ ಮಾಡೋಕ್ಕೆ ಬೇಕಾಗಿರೋದು ಮೊದಲು ಮುಖ್ಯವಾಗಿ ಮುಖವಾಡ ಬೇಕು. ಅದಕ್ಕೆ ನಾನು ಮೂಗು, ಕಿವಿ ಎಲ್ಲ ಮೊದಲೇ ಆಲ್ರೆಡಿ ಚುಚ್ಚಿಸ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ನಮ್ಮ ಅಮ್ಮನವರು ಅಂದವಾಗಿ ಕಾಣಬೇಕಲ್ವ, ಅದಕ್ಕೆ ಐಲೈನರು, ಲಿಪ್ಸ್ಟಿಕ್ಕು, ಇಯರಿಂಗು, ಐಲ್ಯಾಶಸ್ಸು, ಸೂರ್ಯ, ಚಂದ್ರ, ಬಿಂದಿ ಇದನ್ನೆಲ್ಲ ಅಂಟಿಸೋದಕ್ಕೆ ಒಂದು ಸ್ಟಿಕ್ ಆನ್, ಹಣ ಸ್ಟಿಕ್ ಆನು. ಇದರಲ್ಲಿ ನಾನು ಅರಿಶಿನ ಕುಂಕುಮ ತೋರಿಸಿಲ್ಲ, ಮುಖ್ಯವಾಗಿ ಬೇಕಾಗಿರೋದು ಅರಿಶಿನ ಕುಂಕುಮ. ಈಗ ಮೊದಲಿಗೆ ನೋಡೋದಕ್ಕೆ ಅಂದವಾಗಿ ಅಟ್ರಾಕ್ಟಿವ್ ಆಗಿರೋವಂಥ ಕಣ್ಣು ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಎಲ್ಲರಿಗೂ ಇಷ್ಟ ಆಗುತ್ತೆ. ಅದೇ ಥರ ಅಟ್ರಾಕ್ಟಿವ್ ಆಗಿರೋವಂಥ ಕಣ್ಣನ್ನು ನಾವು ರೆಡಿ ಮಾಡ್ಕೊಳ್ಳೋಣ. ಈಗ ಮೊದಲಿಗೆ ಅವ್ರು ಯಾವ ಮಾರ್ಜಿನ್ ಕೊಟ್ಟಿರ್ತಾರೋ ಆ ಮಾರ್ಜಿನ್ ಮೇಲೇ ಲೈನ್ ಹಾಕ್ಕೊಂಡು ನೀಟಾಗಿ ಕ್ಲೀನಾಗಿ ಐಬ್ರೋಸ್ನ ಕಣ್ಣನ್ನ ತಿದ್ಕೋಬೇಕಾಗುತ್ತೆ. ಈ ಕಣ್ಣನ್ನು ಅದೇ ರೀತಿ ತಿದ್ಕೋಬೇಕು. ಕ್ಲೀನಾಗಿ ಅದು ಯಾವ ಮಾರ್ಜಿನ್ ಕೊಟ್ಟಿರ್ತಾರೋ ಆ ಮಾರ್ಜಿನ್ ಮೇಲೇ ತಿದ್ಕೋಬೇಕು. ನಾವು ಯಾವ ರೀತಿ ಅಲಂಕಾರ ಮಾಡ್ತೀವೋ ನಮ್ಮ ಅಮ್ಮನವ್ರ ಮುಖ ಅಷ್ಟೇ ಸುಂದರವಾಗಿ ಕಾಣುತ್ತೆ. ಐಬ್ರೋಸು, ಐಸು ಎಲ್ಲ ಬರೆದ್ಮೇಲೆ ನಮ್ಮ ಅಮ್ಮನವ್ರ ಕಣ್ಣು ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ. ಈ ಅಂದವಾಗಿರೋ ಮುಖಕ್ಕೆ ಮುದ್ದಾಗಿರೋ ನಗು ಇದ್ದರೆ ನೋಡೋದಕ್ಕೆ ಎಷ್ಟು ಚೆಂದ ಅಲ್ವಾ? ಆ ಥರ ನಗ್ತಾ ಇರೋ ತುಟಿನ ಈಗ ಕ್ರಿಯೇಟ್ ಮಾಡ್ತಾಯಿದ್ದೀವಿ. ಅವ್ರೇನು ಕೊಟ್ಟಿರ್ತಾರೋ ಆ ಮಾರ್ಜಿನ್ನು ಆ ಮಾರ್ಜಿನ್ ಒಳಗಡೆನೇ ಹಚ್ಕೋಬೇಕು. ಈಚೆ ಎಲ್ಲ ಹೋದರೆ ತುಂಬ ಡರ್ಟಿಯಾಗಿ ಕಾಣಿಸ್ಬಿಡುತ್ತೆ. ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೋ ಆ ಕಲರೇ ಲಿಪ್ಸ್ಟಿಕ್ ಹಾಕ್ಕೋಬೋದು. ರೆಡ್ಡು, ಪಿಂಕು, ಮೆರೂನು, ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೋ ಆ ಕಲರೇ ಹಚ್ಕೋಬೋದು. ಈಗ ತುಟಿಗೆ ಲಿಪ್ಸ್ಟಿಕ್ ಹಚ್ಕೊಂಡಿದ್ದು ಆಗಿದೆ. ಈಗ ಇದು ಡ್ರೈ ಆಗೋ ಅಷ್ಟೊತ್ತಿಗೆ ಇಯರಿಂಗ್ಸ್ ಹಾಕ್ಕೊಂಬಿಡೋಣ. ಲಕ್ಷ್ಮಿಗೆ ಜುಮ್ಕಿ ಅಂದರೆ ತುಂಬ ಇಷ್ಟ, ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ಆದ್ದರಿಂದ ನಾನು ಜುಮ್ಕಿನೇ ತಂದಿದ್ದೀನಿ. ಈಗ ಜುಮ್ಕಿ ಹಾಕಿದ್ದು ಆಗಿದೆ. ಇದು ಹಣ ಬನ್ ಸ್ಟಿಕ್ಕು, ನಿಮ್ಗೆ ಏನೇ ಅಂಟಿಸ್ಕೋಬೇಕಂದ್ರೆ ತುಂಬ ಯೂಸ್ ಆಗುತ್ತೆ. ನಾವಿವಾಗ ತಿಲ್ಕ ಅಂಟಿಸ್ಕೊಳ್ಳೋಣ. ಇದನ್ನು ಹಾಕಿ ಗಟ್ಟಿಗೆ ಪ್ರೆಸ್ ಮಾಡಿಬಿಟ್ರೆ ಮತ್ತೆ ನಾವು ತೆಗೆದ್ರೆ ಅಷ್ಟೇ ಬರೋದು, ಅದಾಗದೇ ಬರೋಲ್ಲ. ಇದನ್ನ ಬೈತಳೆಗೆ ಅಂತ ತಂದಿದ್ದೆ. ನೆಕ್ಸ್ಟು ಮೂಗಿಗೆ ಅಂಟಿಸ್ಕೊಂಬಿಡೋಣ. ಸಿಲ್ವರ್ ಕಲರ್ ಮುಖವಾಡಕ್ಕೆ ರೆಡ್ ಕಲರ್ ಮೂಗುತಿ ತುಂಬ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ನಾನು ರೆಡ್ ಕಲರ್ ಮೂಗುತಿ ತಂದಿದ್ದೆ. ಹಾಫ್ ರಿಂಗ್ ತಂದಿದ್ದೀನಿ, ಅದನ್ನು ನಾನು ಲೆಫ್ಟ್ ಸೈಡ್ ಅಂಟಿಸ್ಕೊತಾ ಇದ್ದೀನಿ. ಮೂಗಿನ ಕೆಳಗಡೆ ಒಂದು ಜುಮ್ಕಿ ಹಾಕಿದ್ದೀನಿ, ಅದನ್ನ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಈಗ ಸೂರ್ಯ ಚಂದ್ರ ಅಂಟಿಸ್ಕೊಂಬಿಡೋಣ. ಸೂರ್ಯನ ರೈಟ್ ಕಡೆ, ಚಂದ್ರನ ಲೆಫ್ಟು, ಈ ಥರ ಅಂಟಿಸ್ಕೊಳ್ಳೋಣ. ನೋಡಿ, ಈ ಥರ ಕಾಣ್ತಿದೆ ನಮ್ಮ ಅಮ್ಮನವರು. ಈಗ ಐಲ್ಯಾಶಸ್ ಅಂಟಿಸ್ಕೊಂಬಿಡೋಣ. ಐಲ್ಯಾಶಸ್ ಅಂಟಿಸ್ಕೊಳೋದ್ರಿಂದ ಐಸು ನ್ಯಾಚುರಲ್ಲಾಗಿ ಕಾಣಿಸುತ್ತೆ, ಸೂಪರಾಗಿ ಕಾಣಿಸುತ್ತೆ. ನನಗಂತೂ ಫೇವ್ರೆಟ್, ನನಗೆ ತುಂಬ ಇಷ್ಟಪಟ್ಟು ತಂದಿರೋದು ಅದನ್ನು. ನೋಡಿ, ಈಗ ಎರಡೂ ಕಡೆಯೂ ಐಲ್ಯಾಶಸ್ ಅಂಟಿಸ್ಕೊಂಡ್ಮೇಲೆ ನಮ್ಮ ಅಮ್ಮನವ್ರ ಕಣ್ಣು ಎಷ್ಟು ನ್ಯಾಚುರಲಾಗಿ ಕಾಣ್ತಿದೆ ಅಲ್ವಾ? ನೋಡಿ ಫ್ರೆಂಡ್ಸ್, ಯಾವ ಥರ ಕಾಣ್ತಿದೆ ಅಂತ. ಇವಾಗ ಕೆನ್ನೆಗೆ ಅರಿಶಿನ ಹಚ್ಕೊಂಬಿಡೋಣ. ಎರಡು ಕಡೆ ಕೆನ್ನೆಗೂ ಕ್ಲೀನಾಗಿ ಅರಿಶಿನ ಹಚ್ಕೊಳ್ಳೋಣ.
ಅರ್ಶಿನ ಹಚ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ಕುಂಕುಮ ಹಚ್ಕೊಳ್ಳೋಣ. ಚಿಕ್ಕದಾಗೆ ಪುಟ್ಟದಾಗೆ ಕುಂಕುಮ ಇಡೋಣ. ಕುಂಕುಮ ಇಟ್ಟರೆ ಅದು ಲಕ್ಷಣವಾಗಿ ಕಾಣೋದು ಮುಖ. ಹೆಣ್ಣಿಗೆ ಕುಂಕುಮನೇ ಅಲ್ವಾ ಅಂದ. ಫೈನಲ್ಲಾಗಿ ದೃಷ್ಟಿ ಚುಕ್ಕಿ ಇಟ್ಟು ತಾಳಿ ಇಟ್ಟು ನಮ್ಮ ಅಮ್ಮನವ್ರ ಅಲಂಕಾರನ ಮುಗಿಸೋಣ. ನೋಡಿ ನಮ್ಮ ಅಮ್ಮನವ್ರು ಯಾವ ಥರ ಕಾಣ್ತಿದ್ದಾರೆ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.